Hi hello, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರ, ಬಹುಮುಖ್ಯವಾಗಿರ್ತಕ್ಕಂಥ ಒಂದು ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದೇನೆ, ನಮಗೆ ಮೇ ಮೂವತ್ತೊಂದನೇ ತಾರೀಕನ್ನು ನಾವು ಬಹಳ ಪ್ರಮುಖವಾಗಿ ನೆನ್ಪಿಟ್ಕೊಳ್ಬೇಕಾದಂಥ ದಿನವಾಗಿತ್ತು. ಅದೇನೆ ಅಹಲ್ಯಾಬಾಯಿ ಹೋಳ್ಕರ್ ಅವರ ಜನ್ಮದಿನಾಚರಣೆ ಅವತ್ತು ಮೇ ಮೂವತ್ತೊಂದು. ನಾವು ಮರಾಠರ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಮುನ್ನೂರನೇ ಜನ್ಮ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಒಬ್ಬ ಮಹಾನ್ ಆಡಳಿತಗಾರ್ತಿ, ಆಧ್ಯಾತ್ಮಿಕ ಆಧ್ಯಾತ್ಮಿಕ ಒಲವನ್ನು ಹೊಂದಿರತಕ್ಕಂಥ ದಾರ್ಶನಿಕೆ ಅಂಥೇಳಿ ಅವ್ರನ್ನ ಕರೀತಾರೆ. ಇಂಥ ಅಹಲ್ಯಾಬಾಯಿ ಹೋಳ್ಕರ್ ಅವರು, ರಾಜಮಾತಾ ಅಹಲ್ಯಾಬಾಯಿ ಹೋಳ್ಕರ್ ಮಾಳವ ಸಾಮ್ರಾಜ್ಯದ ಹೋಳ್ಕರ್ ರಾಣಿ ಅಂತಲೇ ಪ್ರಸಿದ್ಧಿ. ಅವರು ಭಾರತದ ಅತ್ಯಂತ ದೂರದೃಷ್ಟಿಯ ಮಹಿಳಾ ಆಡಳಿತಗಾರರಲ್ಲಿ ಒಬ್ಬರು ಅಂಥೇಳಿ ಪರಿಗಣನೆ ಮಾಡಲಾಗತ್ತೆ. ಇಂತಹ ಒಬ್ಬ ಶ್ರೇಷ್ಠ ಆಡಳಿತಗಾರ್ತಿ ಅಂದರೆ ಅಹಲ್ಯಾಬಾಯಿ ಹೋಳ್ಕರ್. ಮಧ್ಯ ಭಾರತದ ಇಂದೋರ್ನ ಅಹಲ್ಯಾಬಾಯಿ ಆಳ್ವಿಕೆಯ ಮೂವತ್ತು ವರ್ಷಗಳ ಕಾಲ ಅಲ್ಲಿ ನಡೀತು. ಪರಿಪೂರ್ಣ ಸುವ್ಯವಸ್ಥೆ ಹಾಗೂ ಉತ್ತಮ ಸರ್ಕಾರದ ಒಂದು ಮೇಲುಗೈ ಸಾಧಿಸಿದ್ದವಳು. ತುಂಬ ಜನರಲ್ಲಿ ಇವಳ ಬಗ್ಗೆ ಈ ಒಂದು ಅತ್ಯಂತ ಒಂದು ಸಮರ್ಥ ಆಡಗ ಆಡಳಿತಗಾರ್ತಿ ಮತ್ತು ಸಂಘಟಕಿ ಅನ್ನುವಂತಹ ಗೌರವ ಕೂಡ ಇತ್ತು. ಅವಳ ಜೀವಿತಾವಧಿಯಲ್ಲಿ ಅತ್ಯಂತ ಹೆಚ್ಚು ಗೌರವಾನ್ವಿತಳು ಮತ್ತು ಅವಳ ಮರಣದ ನಂತರವೂ ಕೂಡ ಕೃತಜ್ಞರಾಗಿರುವ ಮತ್ತು ಜನರಿಂದ ಸಂತ ಎಂದು ಪರಿಗಣಿಸಲ್ಪಟ್ಟವಳು ಅಂಥೇಳಿ ಜವಾಹರ್ಲಾಲ್ ನೆಹರು ಅವರು ತಮ್ಮ ಡಿಸ್ಕವರಿ ಆಫ್ ಇಂಡಿಯಾ ಕೃತಿಯಲ್ಲಿ ನೈನ್ಟೀನ್ ಫಾರ್ಟಿ ಸಿಕ್ಸಲ್ಲಿ ಈ ಕೃತಿಯಲ್ಲಿ ಅದನ್ನು ಉಲ್ಲೇಖ ಮಾಡ್ತಾರೆ. ಇಂಥ ಶ್ರೇಷ್ಠ ರಾಣಿ ಅಹಮದ್ನಗರದ, ಅಂದರೆ ಇವತ್ತಿನ ಮಹಾರಾಷ್ಟ್ರದ ಅಹಮದ್ನಗರದ ಜಮ್ಖೇಡ್ನ ಜೋಂಡಿ ಗ್ರಾಮದಲ್ಲಿ ಮೂವತ್ತೊಂದು ಮೇ ಸಾವಿರದ ಏಳ್ನೂರ ಇಪ್ಪತ್ತೈದರಂದು ಜನಿಸ್ತಾರೆ. ಅಹಲ್ಯ ಅತ್ಯಂತ ವಿನಮ್ರ ಮತ್ತು ಹಿನ್ನೆಲೆಯಿಂದ ಬಂದವರು. ಆಕೆಯ ತಂದೆ ಮಂಕೋಜಿರಾವ್ ಶಿಂದೆ ಗ್ರಾಮದ ಮುಖ್ಯಸ್ಥರಾಗಿದ್ದವರು ಮತ್ತು ಅವರು ಆಕೆಗೆ ಓದಲು ಮತ್ತು ಬರೆಯಲು ಕಲಿಸಿದಂಥವರು. ಚಿಕ್ಕ ಹುಡುಗಿಯಾಗಿ ಅವಳ ಸರಳತೆ ಮತ್ತು ಪಾತ್ರದ ಶಕ್ತಿಯ ಬಗೆಗಿನ ಸಂಯೋಜನೆ ಮಾಳ್ವಾ ಪ್ರಾಂತ್ಯದಲ್ಲಿ ಲಾರ್ಡ್ ಮಲ್ಹಾರ್ರಾವ್ ಹೋಳ್ಕರ್ ಅವರ ಗಮನವನ್ನು ಸೆಳೆದ್ಲು. ಯಾವಾಗ ಅವಳು ಮಲ್ಹಾರ್ರಾವ್ ಹೋಳ್ಕರ್ ಅವರ ಗಮನವನ್ನು ಸೆಳೆದ್ರೋ ಅಲ್ಲಿಗೆ ಅವರು ಯುವ ಅಹಲ್ಯಳ ಬಗ್ಗೆ ತುಂಬ ಪ್ರಭಾವಿತರಾದರು. ಇವರಿಬ್ಬರ ನಡುವಿನ ಈ ಪ್ರಭಾವಿತರದ ವಿಚಾರವೇ ಮುಂದೆ ಸಾವಿರದ ಏಳ್ನೂರ ಮೂವತ್ತ್ಮೂರರಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಎಂಟು ವಯಸ್ಸಾಗಿದ್ದಾಗಲೇ ಮದುವೆ ಆಗೋಯ್ತು. ಮುಂದೆ ಮಗ ಖಂಡೇರಾವ್ ಹೋಳ್ಕರ್ ಅವರನ್ನ ವಿವಾಹ ಆಗ್ತಾರೆ. ಸಾವಿರದ ಏಳ್ನೂರ ಮೂವತ್ತ್ಮೂರರ ಎಂಟು ವರ್ಷದವರಾಗಿದ್ದಾಗಲೇ ಖಂಡೇರಾವ್ ಹೋಳ್ಕರ್ ಅವರನ್ನು ವಿವಾಹವಾಗ್ತಾರೆ. ಮುಂದೆ ಆಕೆ ಮದುವೆಯಾದ ಹನ್ನೆರಡು ವರ್ಷಗಳ ನಂತರ ಆಕೆಯ ಪತಿ ಖಂಡೇರಾವ್ ಖುಮೇರ್ ಖಂಡೇರಾವ್ ಹೋಳ್ಕರ್ ಅವರು ಖುಮೇರ್ ಕೋಟೆಯ ಮುತ್ತಿಗೆ ಸಮಯದಲ್ಲಿ ಮರಣ ಹೊಂದ್ಬಿಡ್ತಾರೆ.
ನೋಡಿ, ಕೇವಲ ಎಂಟು ವರ್ಷದಲ್ಲಿ ಮದುವೆ ಆಗಿತ್ತು. ಅದಾದ ನಂತರದ ಹನ್ನೆರಡು ವರ್ಷಗಳಲ್ಲಿ ಪತಿಯನ್ನು ಕಳ್ಕೊತಾರೆ. ಪತಿಯನ್ನು ಕಳ್ಕೊಂಡಿದ್ದು ಕೂಡ ವೀರ ಸ್ವರ್ಗದ ಪ್ರಾಪ್ತಿ, ಅಂದರೆ ಖುಮೇರ್ ಕೋಟೆಯ ಮುತ್ತಿಗೆ ಸಂದರ್ಭದಲ್ಲಿ ನಿಧನರಾಗ್ತಾರೆ. ಆಕೆಯ ಗಂಡನ ಮರಣದ ನಂತರ ಅಹಲ್ಯಾಬಾಯಿ ತನ್ನ ಮಾವ ಸತಿ ಮಾಡುವುದನ್ನು ನಿಲ್ಲಿಸ್ತಾರೆ. ಯಾಕೆಂದರೆ ಗೊತ್ತಿತ್ತು, ಯಾಕೆ ಅಂತಂದರೆ ಶ್ರೇಷ್ಠವಾದಂತಹ ಮಹಿಳೆ ಇಂಥವಳನ್ನು ಮಲ್ಲಾರಾವ್ ಹೋಳ್ಕರ್ ತನ್ನ ಮಗನ ಮರಣದ ಸತಿ ಪದ್ಧತಿಯನ್ನು ಆ ಕಾಲದಲ್ಲೇ ವಿರೋಧ ಮಾಡ್ತಾನೆ, ಆಕೆಯನ್ನು ಬದುಕಲಿಕ್ಕೆ ಬಿಡ್ತಾನೆ. ಆಕೆಯ ಗಂಡನ ಮರಣದ ನಂತರ ಅಹಲ್ಯಬಾಯಿ ತನ್ನ ಮಾವ ಈ ರೀತಿ ಸತಿ ಪದ್ಧತಿ ಮಾಡೋದು ನಿಷೇಧಿಸಿದ್ದು ಕೂಡ ಅವಳಿಗೆ ಅತ್ಯಂತ ಗೌರವ ಬರೋದಕ್ಕೆ ಶುರುವಾಯಿತು. ಅವನು ಅವಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡು ಮಿಲಿಟರಿ ಮತ್ತು ಆಡಳಿತಾತ್ಮಕ ವಿಷಯಗಳಲ್ಲಿ ಅವಳಿಗೆ ತರಬೇತಿ ಕೊಟ್ಟ. ಮಾವನಿಂದ ತರಬೇತಿಯನ್ನು ಪಡ್ಕೊಂಡಂತಹ ಅಹಲ್ಯಾಬಾಯಿ ಅವರು ತುಂಬಾ ಪ್ರಭಾವಿತರಾದರು. ಆಡಳಿತದ ವಿಷಯಗಳಲ್ಲಿ ಬಹಳ ಅತ್ಯುತ್ತಮ ತರಬೇತಿಯನ್ನು ಗಳಿಸಿದ್ರು. ಹೀಗೆ ಗಳಿಸಿದ ನಂತರ ಮುಂದೆ ಸಾವಿರದ ಏಳ್ನೂರ ಅರವತ್ತಾರರ ವೇಳೆಗೆ ಮಾವ ಮಲ್ಲಾರರಾವ್ ಹೋಳ್ಕರ್ ಅವರು ಮರಣ ಹೊಂದಿದರು. ಮುಂದಿನ ವರ್ಷದಲ್ಲೇ ಅವರು ತಮ್ಮ ಮಗ ಮಾಲೇರಾವ್ ಅವರನ್ನು ಕೂಡ ಕಳೆದುಕೊಂಡ್ರು. ನೋಡಿ, ಒಬ್ಬ ಮಹಿಳೆಗೆ ಎಷ್ಟು ವಿಚಿತ್ರವಾದ ಸನ್ನಿವೇಶಗಳು ಎದುರಾದವು ಅಂದರೆ, ಪತಿ ಖಂಡೇರಾವ್ ಖುಮೇರ್ ಕೂಡ ಮರಣ ಹೊಂದಿದರು. ಆನಂತರ ತರಬೇತಿಯನ್ನು ಪಡ್ಕೊಂಡ್ಲು, ತರಬೇತಿ ಕೊಟ್ಟ ಮಾವ ಮರಣ ಹೊಂದಿದರು. ಈಗ ಮಗ ಮಾಲೇರಾವ್ ಕೂಡ ಮರಣ ಹೊಂದಿದ. ಇಂಥ ನಿರಾಸಕ್ತಿಯ ಬದುಕು ಅವಳನ್ನು ಆವರಿಸಿತ್ತು. ಆದರೆ ರಾಜ್ಯ ಮತ್ತು ತನ್ನ ಹಿತವನ್ನು ಗಮನದಲ್ಲಿಟ್ಟುಕೊಂಡಂತಹ ಶ್ರೇಷ್ಠ ಅಹಲ್ಯಬಾಯಿ ಹೋಳ್ಕರ್ ಮಾಳ್ವ ಆಳ್ವಿಕೆಯನ್ನು ತಾನು ವಹಿಸ್ಕೊಳ್ಳೋದಾಗಿ ಹೇಳ್ತಾಳೆ. ಅವಳು ವಹಿಸ್ಕೊಳ್ಳಿಕ್ಕೆ ಮುಂದೆ ಬಂದಾಗ ಇದಕ್ಕೆ ಪೇಶ್ವೆಗೆ ಮನವಿಯನ್ನು ಕೂಡ ಮಾಡ್ತಾಳೆ. ಇದಕ್ಕೆ ಆಗಿನ ಕಾಲದ ಕೆಲವು ಗಣ್ಯ ವ್ಯಕ್ತಿಗಳು ಇದನ್ನು ವಿರೋಧ ವ್ಯಕ್ತಪಡಿಸ್ತಾರೆ. ಯಾಕೆ ಅಂತಂದರೆ ಪುರುಷ ಪ್ರಧಾನ ಕುಟುಂಬ ವ್ಯವಸ್ಥೆಯಲ್ಲಿ ಒಬ್ಬ ಮಹಿಳೆ ಈ ಮಾಳ್ವಾ ಪ್ರಾಂತ್ಯವನ್ನು ಆಳ್ತಾಳೆ ಅಂದಾಗ ಅವಳ ಅಧೀನದಲ್ಲಿ ನಾವು ಕೆಲಸ ಮಾಡಬೇಕಾ ಅನ್ನೋದು ಕೂಡ ಭಾಳಷ್ಟು ಜನರಿಗೆ ಹಿಂಸೆಯಾಗಿತ್ತು. ಆದರೆ ಅದನ್ನು ವ್ಯಕ್ತಪಡಿಸ್ತಾರೆ. ಏನೇ ಆದರೂ ಕೂಡ ಅವಳು ತನ್ನಲ್ಲಿದ್ದಂತಹ ಈ ಆಡಳಿತಾತ್ಮಕ ಚಿಂತನೆಯನ್ನು ಮುಂದುವರಿಸಿದ್ರಿಂದ ಮಾಳ್ವಾ ಪ್ರಾಂತ್ಯದ ಸೇನೆ ಕೂಡ ಅವಳಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತು. ಮುಂದೆ ಸಾವಿರದ ಏಳ್ನೂರ ಅರವತ್ತೇಳರಲ್ಲಿ ಪೇಶ್ವೆ ಮಾಲ್ವಾವನ್ನು ವಶಪಡಿಸಿಕೊಳ್ಳಿಕ್ಕೆ ಅಹಲ್ಯಾಬಾಯಿಗೆ ಅನುಮತಿ ನೀಡ್ತಾರೆ. ಯಾವಾಗ ಈ ಅನುಮತಿಯನ್ನು ಸಿಕ್ತೋ ಅಂದು ಅವರು ಸಿಂಹಾಸನವನ್ನು ಏರಿದರು. ಡಿಸೆಂಬರ್ ಹನ್ನೊಂದು, ಇತಿಹಾಸದಲ್ಲಿ ಬಹಳ ಮರೆಯಲಾಗದಂಥ ದಿನ ಅದು. Seventeen sixty seven December eleven ಅವತ್ತು ಇಂದೋರ್ನ ಆಡಳಿತಗಾರರಾದರು. ಇಂದೋರ್ನಲ್ಲಿ ಆಡಳಿತಾತ್ಮಕ ವಿಚಾರಗಳನ್ನು ವಹಿಸ್ಕೊಂಡಂತಹ ಅಹಲ್ಯಾಬಾಯಿಯವರು ಮುಂದಿನ ಇಪ್ಪತ್ತೆಂಟು ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾರೆ. ಮಹಾರಾಣಿ ಅಹಲ್ಯಾಬಾಯಿ ಮಾಳ್ವವನ್ನು ತುಂಬ ನ್ಯಾಯಯುತವಾಗಿ, ಬಹಳ ಬುದ್ಧಿವಂತಿಕೆಯಿಂದ, ಅತ್ಯುತ್ತಮ ಜ್ಞಾನದ ಅಡಿಯಲ್ಲಿ ಇವರು ಈ ಆಳ್ವಿಕೆಯನ್ನು ಮಾಡ್ತಾರೆ. ಅವಳ ಆಳ್ವಿಕೆ ಆ ಕಾಲಕ್ಕೊಂದು ಸುವರ್ಣ ಯುಗ ಅಂತಲೇ ಕರಿಬೋದು. ಅಷ್ಟು ಅದ್ಭುತವಾಗಿರ್ತಕ್ಕಂತಹ ವಿಚಾರವನ್ನು ಅವತ್ತವರು ಮಾಡಿದ್ರು. ಆ ಒಂದು ಆಡಳಿತವನ್ನು ಜಾರಿಗೆ ಕೂಡ ತಂದರು.
ಅಹಲ್ಯಬಾಯಿ ಆಳ್ವಿಕೆಯಲ್ಲಿ ಮಾಳ್ವಾ ತುಂಬ ತುಲನಾತ್ಮಕವಾದಂಥ ಶಾಂತಿ, ಸಮೃದ್ಧಿ, ಸ್ಥಿರತೆಯನ್ನು ಅನುಭವಿಸಿತು. ಹೀಗೆ ಮುಂದೆ ಅವಳ ರಾಜಧಾನಿ ಬಹಳ ಅತ್ಯುತ್ತಮವಾಗಿ ಬೆಳೀತಾ ಇರುವ ಸಂದರ್ಭದಲ್ಲೇ ಮಹೇಶ್ವರನನ್ನು ಸಾಹಿತ್ಯ, ಸಂಗೀತ, ಕಲಾತ್ಮಕ ಮತ್ತು ಕೈಗಾರಿಕಾ ಅನ್ವೇಷಣೆಗಳ ಓಯಸಿಸ್ ಆಗಿ ಪೈ ಪರಿವರ್ತನೆ ಮಾಡಿದ್ರು. ರಾಜಧಾನಿಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಅಹಲ್ಯಬಾಯಿ ಹೋಳ್ಕರ್ ಅವರು ಜವಳಿ ಉದ್ಯಮವನ್ನು ಸ್ಥಾಪಿಸ್ತಾರೆ. ಆಗಿನ ಕಾಲಕ್ಕೆ ಮಹೇಶ್ವರಿ ಸೀರೆಗಳು ಅಂತಲೇ ತುಂಬ ಪ್ರಸಿದ್ಧಿಯಾಗುವಷ್ಟು ಮಟ್ಟಿಗೆ ಅಹಲ್ಯಬಾಯಿ ಹೋಳ್ಕರ್ ಅವರು ಈ ಒಂದು ತನ್ನ ರಾಜಧಾನಿಯನ್ನು ಕೇಂದ್ರ ವ್ಯವಸ್ಥೆಯನ್ನಾಗಿ ಮಾಡಿದ್ರು. ಸಾವಿರದ ಏಳ್ನೂರ ಎಂಬತ್ತರಲ್ಲಿ ಭಾಳ ವಿಶೇಷವಾದ ಕೆಲಸ ಒಂದು ನಡೀತು. ಕಾಶಿ ವಿಶ್ವನಾಥನ ದೇವಾಲಯದ ನವೀಕರಣ ಮತ್ತು ದುರಸ್ತಿ ಕಾರ್ಯ. ಯಾವಾಗ ಕಾಶಿ ವಿಶ್ವನಾಥನ ದೇವಾಲಯದ ನವೀಕರಣ ದುರಸ್ತಿ ಕಾರ್ಯವನ್ನು ಕೈಗೊಂಡು ಇಡೀ ಭಾರತದ ಇತಿಹಾಸದಲ್ಲೇ ಹಿಂದುತ್ವದ ಪ್ರತೀಕವಾಗಿ ಅತ್ಯಂತ ಗಮನಾರ್ಹವಾದ ಕೊಡುಗೆ ಅಂಥೇಳಿ ಅನ್ನಿಸ್ಕೊಳ್ತು. ಹಾಗಾಗಿನೇ ಭಾರತ ಇತಿಹಾಸದಲ್ಲಿ ಅವಳನ್ನು ತತ್ವಜ್ಞಾನಿ ರಾಣಿ ಅಂತಲೇ ಕರೀತಾರೆ. ಇಂಥ ಅದ್ಭುತವಾದಂತಹ ತತ್ವಜ್ಞಾನದ ಹಿನ್ನೆಲೆಯನ್ನು ಒಳಗೊಂಡಂತಹ ಅಹಲ್ಯಬಾಯಿ ಹೋಳ್ಕರ್ ಅವರ ಈ ಎಲ್ಲ ಕೆಲಸಗಳು ಬಹಳ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆಯನ್ನು ಕಾಣ್ತು. ಆಕೆಯ ಪರಂಪರೆ ಸಂಪೂರ್ಣವಾಗಿ ಇವತ್ತಿಗೂ ಜೀವಂತ ಇರೋ ಹಾಗೆ ಮಾಡ್ತು. ಅನೇಕ ದೇವಾಲಯಗಳು, ಧರ್ಮಶಾಲೆಗಳು, ಸಾರ್ವಜನಿಕ ಕಾರ್ಯಗಳು ಇಂಥವನ್ನೆಲ್ಲ ಕೈಗೊಂಡು ಮಹಾನ್ ಯೋಧ ರಾಣಿ ಆಗಿ ಮೆರೆದರು. ಇಂಥ ಸಂದರ್ಭದಲ್ಲೇ ಜೀವನ ಅತ್ಯುತ್ತಮ ಸಾಂಗತ್ಯವನ್ನು ಪಡ್ಕೊಂಡು ಅತ್ಯುತ್ತಮವಾದಂಥ ವ್ಯವಸ್ಥೆಗೆ ಮುಟ್ಟೋ ಸಂದರ್ಭದಲ್ಲೇ ಹದಿಮೂರನೇ ಆಗಸ್ಟ್ ಮರಿಬಾರ್ದು ಸಾವಿರದ ಏಳ್ನೂರ ತೊಂಬತ್ತೈದು ತಮ್ಮ ಎಪ್ಪತ್ತನೇ ವಯಸ್ಸಿನಲ್ಲಿ ನಿಧನರಾಗ್ತಾರೆ. ಹೀಗೆ ನಿಧನರಾದಂತಹ ಶ್ರೇಷ್ಠ ಮಹಿಳೆ ಇತಿಹಾಸದಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಒಂದು ಛಾಪನ್ನು ಮೂಡಿಸ್ತಾರೆ. ಹಾಗಾಗಿನೇ ಜವಾಹರ್ಲಾಲ್ ನೆಹರು ಅವರು ಡಿಸ್ಕವರಿ ಆಫ್ ಇಂಡಿಯಾದಲ್ಲಿ ಅವ್ರು ಹೇಳೋದು, ಮಧ್ಯ ಭಾರತದ ಇಂದೋರ್ನ ಅಹಲ್ಯಬಾಯಿ ಆಳ್ವಿಕೆ ಮೂವತ್ತು ವರ್ಷಗಳ ಕಾಲ ನಡೀತು, ಪರಿಪೂರ್ಣ ಸುವ್ಯವಸ್ಥತೆ ಇತ್ತು, ಉತ್ತಮ ಸರ್ಕಾರವಾಗಿ ಮೇಲುಗೈಯನ್ನು ಸಾಧಿಸಿದವರು, ತುಂಬ ಏಳಿಗೆಯನ್ನು ಹೊಂದಿದವರು. ಅಧಿಕವಾಗಿ ಇದು ಬಹುತೇಕ ಪೌರಾಣಿಕವಾದಂಥ ವ್ಯವಸ್ಥೆಯ ನೆಲೆಗಟ್ಟಿನಲ್ಲಿ ಒಂದು ಇತ್ತು. ಹಾಗೆ ಅತ್ಯಂತ ಸಮರ್ಥ ಆಡಳಿತಗಾರ್ತಿಯೂ ಹೌದು, ಸಂಘಟಕಾರಳು ಕೂಡ ಹೌದು. ಅವಳ ಜೀವಿತಾವಧಿಯಲ್ಲಿ ಹೆಚ್ಚು ಗೌರವಾನ್ವಿತಳು ಮತ್ತು ಅವಳ ಮರಣದ ನಂತರವೂ ಕೂಡ ಕೃತಜ್ಞರಾಗಿರುವ ಜನರಿಂದ ಸಂತ ಎಂದು ಕನೆಸಿಕೊಟ್ಪಟ್ಟಳು ಅಂತ ಹೇಳಿ ಭಾಳ ಅದ್ಭುತವಾಗಿ ಜವಾಹರ್ಲಾಲ್ ನೆಹರು ಅವರು ತಮ್ಮ ಅಹಲ್ಯಬಾಯಿ ಹೋಳ್ಕರ್ ಅವರ ಬಗ್ಗೆ ಡಿಸ್ಕವರಿ ಆಫ್ ಇಂಡಿಯಾದಲ್ಲಿ ಬರೀತಾರೆ. ಹಾಗಾಗಿ ಮರಿಬೇಡಿ ಸ್ನೇಹಿತರ, ಪ್ರತಿಯೊಂದು ಅತ್ಯುತ್ತಮವಾದ ವಿಚಾರಗಳನ್ನು ನಿಮಗೆ ಮುಟ್ಟಿಸುವಂಥ ಪ್ರಯತ್ನ. ಮೇ ಮೂವತ್ತೊಂದು ಅಹಲ್ಯಬಾಯಿ ಹೋಳ್ಕರ್ ಅವರ ಜನ್ಮದಿನಾಚರಣೆ. ಹಾಗಾಗಿ ಮುನ್ನೂರನೇ ಜನ್ಮದಿನದ ವಾರ್ಷಿಕೋತ್ಸವವನ್ನು ಆಚರಿಸಿದಂಥ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಅಹಲ್ಯಬಾಯಿ ಹೋಳ್ಕರ್ ಅವರ ವಿಡಿಯೋವನ್ನು ನಿಮಗೋಸ್ಕರ ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಸ್ಫೂರ್ತಿ ಅಕಾಡೆಮಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕ್ಯೂ ಆರ್ ಕೋಡ್ನ ಕೂಡ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ನೀವು ಸಕ್ಸಸ್ ಮಾಡ್ತೀರಾ ಅಂತ ಹೇಳ್ತಿ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಕೂಡ bye, see you, thank you.
ಮಹಾರಾಷ್ಟ್ರದ ಇತಿಹಾಸದಲ್ಲಿ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ವಿಚಾರಧಾರೆಗಳನ್ನು ಇಟ್ಟು ನಮ್ಮೆಲ್ಲರನ್ನ ಸಾಕಿ ಸಲುಹಿದ ರಾಜಮಾತೆಯಾಗಿ ಮೆರೆದಂತಹ ಅಹಲ್ಯಬಾಯಿ ಹೋಳ್ಕರ್ ಅವರ ಜೀವನ ತುಂಬ ಸುಖಕರವಾದ, ಸಮೃದ್ಧಿಪರವಾದಂತಹ ಆಡಳಿತದ ನೆಲೆಗಟ್ಟು ಇದೆ ಅಂತ ಹೇಳ್ತಾ, ಸ್ನೇಹಿತರೆ ಮರಿಬೇಡಿ, ಅಹಲ್ಯಬಾಯಿ ಹೋಳ್ಕರ್ ಇತಿಹಾಸದಲ್ಲಿ ಸುಪ್ರಸಿದ್ಧ ರಾಣಿ ಅಂತೇಳಿ ಕರೆಸಲ್ಪಟ್ಟವಳು.